ಎಸ್ ಜಯಣ್ಣ ಅವರೇ, ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.
ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಸಂಬಂಧಪಟ್ಟಂಗೆ ನಮ್ಮ ಓದುಗರು ಮತ್ತು ಕೇಳುಗರಿಗೂ ಒಂದು ಸಣ್ಣ ಹಿಂಟ್ಸ್ ಹೇಳ್ಬಿಡ್ತೀನಿ ಅಷ್ಟೇ, ಆಮೇಲೆ ಮತ್ತೆ ನಾವು ಪ್ರಶ್ನೆ ಕೇಳ್ಬೋದು. ಅಂದರೆ ಇದು ಟೋಟಲಿ ಇಪ್ಪತ್ತ್ಮೂರು ಸಾವಿರ ಮತದಾರರು ಒಳಗೊಂಡಿರ್ತಾರೆ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಇದು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆಯ ಜಿಲ್ಲೆಯ ಅರ್ಧ ಭಾಗದಷ್ಟು ಶಿಕ್ಷಕರು ಈ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ, ಮತದಾರರಾಗಿ ಮತದಾನವನ್ನು ಮಾಡ್ತಾರೆ. ಸರ್, ನಿಮಗೊಂದು ಪ್ರಶ್ನೆ.
ಹ್ಞೂ ಹೇಳಿ ಸರ್.
ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರೇ ಮೇಜರ್ ಓಟ್ ಹಾಕೋರು, ಬೇರೆ ಇನ್ಯಾರು ಅಲ್ಲ ಅಲ್ವಾ ಸರ್?
ಹೌದು ಹೌದು ಹೌದು. ಅಂದ್ ಶಿಕ್ಷಕರು ಅಂದರೆ ಬೋಧನೆ ಮಾಡ್ತಕ್ಕಂಥವ್ರು.
ಬೋಧನೆ ಮಾಡ್ಬೇಕಂತಂತಾರೆ ಓಟಗಾರರು.
ಹೌದು
ನನಗೊಂದು ಭಾಳ ವರ್ಷದ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ,
ಹ್ಞೂ
ನಮ್ಮಲ್ಲಿ ಭಾಳಷ್ಟು ಪಕ್ಷದವರು ಬರ್ತಾರೆ ಹೋಗ್ತಾರೆ, ಅದು ನನಗೆ ಅದು ಸಂಬಂಧ ಇಲ್ಲ, ನಮಗೆ ನಮಗೆ ಅದು ಸಂಬಂಧ ಇಲ್ಲ.
ಹೌದು ಹೌದು ಹ್ಞೂ ಓಕೆ.
ಆದರೆ ಈ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಗೊಂಡವರು ವಿಧಾನ ಪರಿಷತ್ತಲ್ಲಿ ಏನು ಮಾಡ್ಬೇಕು ಅವರು?
ಹಾಂ ಹಾಂ
ಮೇಜರ್ ಏನು ಕೆಲಸ ಸರ್ ಅವ್ರದ್ದು?
ಸರಿ ಸರ್. ಸರ್, ಇಲ್ಲಿ ಮೊದಲಿಗೆ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾರರು ಯಾರಾಗಿರ್ತಾರೆ ಅಂದರೆ ಎಬೌವ್ ಪ್ರೈಮರಿ ಅಂದರೆ ಹೈಸ್ಕೂಲ್ ಟು ಈ medical college, engineering college, nursing colleges, I T I, diplomas ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನೆ ಮಾಡ್ತಕ್ಕಂಥವರು ಇಲ್ಲಿ ಮತದಾರರಾಗಿರ್ತಾರೆ. ಫಸ್ಟ್ ಇಲ್ಲಿ ಮತದಾನ ಮಾಡ್ತಕ್ಕಂಥವ್ರು ಏನಂದರೆ ಒಂದು ಕಂಡೀಷನ್ಸ್ ಇದೆ ಸರ್. ಇಲ್ಲಿ ನಿವೃತ್ತ ಶಿಕ್ಷಕರಿಗೂ ಸಹ ಮತದಾನದ ಹಕ್ಕಿದೆ. ಅಂದರೆ ಅದಕ್ಕೊಂದು ಕಂಡೀಷನ್ ಇದೆ. ಏನು ಕಂಡೀಷನ್ ಅಂದರೆ ಅವ್ರು ಕಂಟಿನ್ಯೂಯಸ್ಸು ತ್ರೀ ಇಯರ್ಸು ಬೋಧನೆಯನ್ನು ಮಾಡಿರಬೇಕು, ಹೈಸ್ಕೂಲ್ ಅಥವಾ ಕಾಲೇಜಸ್ ಬೋಧನೆಯನ್ನು ಮಾಡಿರಬೇಕು. ನಿವೃತ್ತಿಯಾಗಿ ಎರಡು ವರ್ಷ ಆಗಿದ್ದರೆ ಅದು ಕಂಟಿನ್ಯೂಸ್ ತ್ರೀ ಇಯರ್ಸ್ ಸಿಗ್ತದೆ ಅವರಿಗೆ. ಈ ಸಾರಿ ಮತದಾನದ ಹಕ್ಕು ಹಕ್ಕಿದೆ. ನಂತರ ಇನ್ನುಳಿದಂತೆ ಕೆಲಸ ಮಾಡ್ತಕ್ಕಂಥವ್ರು ಈ ಅನ್ಏಡೆಡ್ ಹೈಸ್ಕೂಲ್ಸು ಶಿಕ್ಷಕರಿಗೂ ಮತದಾನದ ಹಕ್ಕಿದೆ. ಆದರೆ ಅನ್ಏಡೆಡ್ ಹೈಸ್ಕೂಲ್ ಶಿಕ್ಷಕರು ಮತದಾನವನ್ನು ಎನ್ರೋಲ್ ಮಾಡಿಸ್ಬೇಕಾದ್ರೆ ಅವ್ರಿಗೊಂದು ಕಂಡೀಷನ್ಸ್ ಇದೆ. ಏನಾಗುತ್ತೆ, ಅವರು ತ್ರೀ ಇಯರ್ಸ್ ಕಂಪಲ್ಸರಿ ಸ್ಯಾಲ್ರಿ ತಗೊಂಡಿರಬೇಕು. ಸ್ಯಾಲ್ರಿ ತಗೊಂಡಿರ್ಬೇಕು ಅಂದರೆ ಮ್ಯಾನೇಜ್ಮೆಂಟು ಅವರಿಗೆ ಅಕೌಂಟ್ಗೆ ಹಾಕಿರಬೇಕು. ಅದು ಗೌರ್ಮೆಂಟ್ ಕಂಡೀಷನ್ ಇದೆ, ಇಷ್ಟು ಅಮೌಂಟ್ ಅವರಿಗೆ ಕೊಡಬೇಕು ಅಂತೇಳಿ ಸರ್ಕಾರದ ನಿಯಮ. ಅದ್ರ ಪ್ರಕಾರ ಅಮೌಂಟ್ ಆ ಪಾಸ್ಬುಕ್ ಜೆರಾಕ್ಸನ್ನು ಅವರು ಮತ್ತು ಆಧಾರ್ ಕಾರ್ಡನ್ನು ಅವರು ಜೆರಾಕ್ಸ್ ಮಾಡಿ ಬಿ ಒ ಇಂದ ಅಟೆಸ್ಟೆಡ್ ಮಾಡಿ ನಮಗೆ ಎನ್ರೋಲ್ ಮಾಡಿಸ್ಬೇಕು. ಈ ಥರ ಕಂಡೀಷನ್ಸ್ ಇದ್ದರೆ ಟೋಟಲ್ ನಮಗೆ ಇವ್ರು ಸಾರ್ ಹೇಳಿದಂತೆ ನಮ್ಮ ಕ್ಷೇತ್ರ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಕೋಲಾರದಿಂದ ಹಿಡಿದು ಹರಿಹರದವರೆಗೂ ಬರುತ್ತೆ. ಅಂದರೆ ಹಳೆ ಚಿತ್ರದುರ್ಗ ಜಿಲ್ಲೆ, ಹಳೆ ಚಿತ್ರದುರ್ಗ ಜಿಲ್ಲೆ ಅಂದರೆ ಜಗಳೂರು ಸೇರ್ಕೊಳ್ಳುತ್ತೆ, ಹರಿಹರ ಸೇರ್ಕೊಳ್ಳುತ್ತೆ, ದಾವಣಗೆರೆ ಸೇರ್ಕೊಳ್ಳುತ್ತೆ, ನಂತರ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಭಾಗಗಳು ಸೇರ್ಕೊಳ್ತವೆ. ಇಲ್ಲಿ ಒಟ್ಟು ಸಾರ್ ಹೇಳಿದಂತೆ ಇಪ್ಪತ್ತ್ಮೂರು ಸಾವಿರ ಮತದಾರರು ಈ ಸಾರಿ ಎನ್ರೋಲ್ ಆಗಿದ್ದಾರೆ. ಈಗ ಈ ಆಯ್ಕೆ ಆದಂಥ ಅಭ್ಯರ್ಥಿಗಳು, ಅದು ಯಾವುದೇ ಅಭ್ಯರ್ಥಿಗಳು ನಿಂತ್ಕೊಳ್ಳೋಕೆ ನಿಂತ್ಕೊಂಡ್ಮೇಲೆ ಎಲೆಕ್ಟ್ ಆದಮೇಲೆ ಅವರ ಕರ್ತವ್ಯಗಳೇನು ಪರಿಷತ್ತಲ್ಲಿ ಅಂತ ಸರ್ ಅದೊಂದು ಪ್ರಶ್ನೆ. ಸರ್, ಅವರು ಈ ಎಜುಕೇಷನ್ಗೆ ಅಂದ್ರೆ ಎಲ್ಲ ವಿಚಾರಗಳ ಚರ್ಚೆಯಲ್ಲಿ ಭಾಗವಹಿಸ್ತಾರೆ, ಬರ್ತಕ್ಕಂಥ ವಿಧಾನ ಪರಿಷತ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಗಳಲ್ಲೂ ಭಾಗವಹಿಸ್ತಾರೆ. ಮುಖ್ಯವಾಗಿ ಅದರಲ್ಲೂ ವಿಧಾನಸಭೆಯಲ್ಲಿ ಕೆಲವು ರೂಲ್ಸ್ಗಳನ್ನು, ಕಾನೂನುಗಳನ್ನು ಪಾಸ್ ಮಾಡಿ, ಅಂದರೆ ಶಿಕ್ಷಕರಿಗೆ ಅಥವಾ ಶಿಕ್ಷಣ ಕಾಯ್ದೆಗೆ, ಶಿಕ್ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳನ್ನು ಕಲಿಸಿದಾಗ ಅದರ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನು ಮಾಡ್ತಾರೆ. ಅವು ಯಾವಾದರೂ ಶಿಕ್ಷಣ ಸಂಸ್ಥೆಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ಶಿಕ್ಷಕರಿಗೆ ವಿರೋಧ ನೀತಿಯನ್ನು ಏನಾರ ಇದ್ದರೆ ಅವುಗಳ ಬಗ್ಗೆ ಅವರು ಡಿಸ್ಕಷನ್ ಮಾಡಿ ಸಲಹೆಯನ್ನು ಕೊಟ್ಟು ಆ ಮಸೂದೆಯನ್ನು ವಿರೋಧಿಸ್ತಾರೆ. ಆ ಥರ ಡಿಸ್ಕಷನ್ ಭಾಗವಹಿಸ್ತಕ್ಕಂಥದ್ದು ಮುಖ್ಯವಾದ ಕರ್ತವ್ಯ ಅವ್ರದ್ದು, ಮುಖ್ಯವಾದ ಕರ್ತವ್ಯ. ನಂತರ ಇನ್ನೇನು ಶಿಕ್ಷಕರ ಕುಂದುಕೊರತೆಗಳನ್ನು ಬಂದು ಆಗಿದಾಗೆ ವಿಚಾರಿಸ್ತಿರ್ತಕ್ಕಂಥದ್ದು, ಅವರ ಯೋಗಕ್ಷೇಮಗಳನ್ನು, ಅಂದರೆ ಅವರ ವೈಯಕ್ತಿಕ ಯಾರ್ದ ಆರೋಗ್ಯ ಇನ್ನೊಂದು ಮತ್ತೊಂದು ಆಯ್ತು ಅಂದರೆ ಸರ್ಕಾರದ ಸವಲತ್ತುಗಳಿದಾವೆ. ಅದರ ಜೊತೆಗೆ ಅವರು ವೈಯಕ್ತಿಕವಾಗಿ ಒಳ್ಳೆ ವಿಧಾನ ಪರಿಷತ್ ಸದಸ್ಯರಾದರೆ, ಬಹಳ ಜನ ವಿದ್ಯಾ ವಿಧಾನ ಪರಿಷತ್ ಸದಸ್ಯರಂತವ್ರು ಗೆದ್ದವರು ಮತ್ತೆ ತಿರುಗಿ ನೋಡಿಲ್ಲ ಅಂಥವರು ಇದ್ದಾರೆ ನನ್ನ ಅನುಭವದಲ್ಲಿ. ಆದರೆ ಇವರು ಮುಖ್ಯವಾಗಿ ಏನು ಮಾಡ್ತಾರೆ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಅವರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿಸೋದು, ಪರಿಷತ್ತಲ್ಲಿ ಅವರ ಚರ್ಚೆಯನ್ನು ಮಾಡ್ತಕ್ಕಂಥದ್ದು ಮುಖ್ಯವಾದ ಖರ್ಚ ಕರ್ತವ್ಯ ಸರ್ ಇದು.
ಆದರೆ ನನಗೆ ಒಂದು ಏನಂತ ಹೇಳಿದ್ರೆ ಸರ್, ಶಿಕ್ಷಕರಾದವರು ಅಂದರೆ ಬಹುತೇಕ ಶಿಕ್ಷಕರಾದವರು ಬಂದಿರ್ತಾರೆ ಬಿಡಿ, ಅವರು ಗೆದ್ದಿರ್ತಾರೆ, ಇದಾಗಿರ್ತಾರೆ.
ಹ್ಞೂ ಸರ್ ಹೇಳಿ. ಹೌದು. ಹಾಂ ಹ್ಞೂ
ಆದರೆ ಇವತ್ತಿನ ಚುನಾವಣೆ ನೋಡ್ತಾ ಇದ್ರೆ, ಈ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನೋಡ್ತಿದ್ರೆ ಯಾವುದೇ ಯಾವುದೇ ಎಮ್ ಎಲ್ ಎ ಅಂದರೆ ಕ್ಯಾಂಡಿಡೇಟ್ಗಿಂತನೂ ಜಾಸ್ತಿ ಖರ್ಚಾಗುವಂಥ ಪರಿಸ್ಥಿತಿಗಳು ಬರ್ತಿದ್ದೀವಲ್ಲ.
ಹ್ಞೂ ನೋಡಿ, ಹೌದು
ಇದರಿಂದ ಅಂದರೆ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೋದಂಥ ಶಿಕ್ಷಕರು ಏನ್ ಸರ್, ಆ ಮಕ್ಕಳಿಗೆ ಹೇಳ್ಕೊಡ್ಬೋದಂಥ ಶಿಕ್ಷಕರೇ ಇವತ್ತು ಈ ಇಷ್ಟಕ್ಕೊಂದು ಅವರು ಕ್ಯಾಂಡಿಡೇಟ್ ನಿಂತ್ಕೊಂಡಿರೋದು ಖರ್ಚು ಮಾಡ್ಬೇಕನ್ನೋದಾದ್ರೆ ಈ ಇದರಿಂದ ಮತ್ತೆ ಹೆಂಗೆ ನಾವು ಒಳ್ಳೆಯದನ್ನ ಅನುಭವ ಇದು ಮಾಡೋಕ್ಕಾಗತ್ತೆ ಅಂತ.
ಹಾಂ ಹೌದು ಹಾಂ ಹೌದು. ಇಲ್ಲಿ ಸರ್ ನೀವು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ದೀರಾ. ಇದು ಒಂದೇ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರಗಳು ಕುಲಿಗೆಟ್ಟಿದ್ದಾವೆ. ಅದರಲ್ಲೂ ಈ ಶಿಕ್ಷಕರ ಕ್ಷೇತ್ರ ನಮ್ಗೆ ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಹೆಸರೇ ಶಿಕ್ಷಕರು, ಶಿಕ್ಷಕರು ಅವರು ಇನ್ನ ಮಕ್ಕಳಿಗೆ ಹೇಳ್ಕೊಡೋರು, ನೀತಿ ನಿಯಮಗಳನ್ನ ಬೋಧಿಸ್ತಕ್ಕಂಥವರು, ಮಾರಲಿಟಿ ಅವರನ್ನು ಕಲಿಸ್ತಕ್ಕಂಥ ಶಿಕ್ಷಕರ ಕ್ಷೇತ್ರ ಆಕ್ಚುಲಿ ಭಾರಿ ಮಾರಾಟಿಯಿಂದ ಕೆಟ್ಟಿದೆ ಅಂತ ನನಗೆ ಬಹಳ ಖೇದ ಆಗ್ತದೆ.
ಹೌದು, ಮಕ್ಕಳನ್ನ ಭವಿಷ್ಯ ಹೇಳ್ಕೊಡೋರು ಅವರು. ಹೌದು. ಹ್ಮ್
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಸರ್, ಆಗಿದೆ.
ಹ್ಮ್
ಈ ಜನರಲ್ ಎಲೆಕ್ಷನ್ಸ್ ಹೆಂಗಾಗ್ತದೋ ಅದು ಹಿಂಗೆ ಆಗೋ ಮಟ್ಟಕ್ಕೆ ಬಂದಿದೆ. ಮೊದಲೆಲ್ಲ ನನ್ನ ಅನುಭವದಲ್ಲಿ ಸರ್, ಹಿಂದೆ ಪರಿಷತ್ತಲ್ಲಿ ಈ ಕೆಲಸ ಮಾಡಿದಂಥವರು ಇದ್ದರು ಹಿಂದೆ.
ಹೌದು ಸರ್.
ಅವರು ಎಸ್ ಮಲ್ಲಿಕಾರ್ಜುನ ಅವರು ಉದಾಹರಣೆಗೆ, ಕರಂಬಳ್ಳಿ ಸಂಜೀವ್ ಶೆಟ್ಟಿಯವರಿದ್ದರು, ಹೌದೇರ.
ಹ್ಮ್ ಹಾ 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 ಹಾಂ
ಅವರೆಲ್ಲ ನಾವು ಓಟ್ ಹಾಕ್ಬೇಕಾದ್ರೆ ಅವರ ಮುಖಗಳನ್ನು ನಾವು ನೋಡೇ ಇಲ್ಲ.
ಹ್ಮ್.
ಒಂದು ಲೆಟರ್ ಬರೋದು ಅವರು, ನಾನು ಹಿಂಗೆ ಸ್ಪರ್ಧೆ ನಿಮ್ಮ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡ್ತಿದ್ದೀನಿ, ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಂತ ಒಂದು ಲೆಟರ್ ಬರೋದು ಸರ್.
ಹ್ಮ್ ಅಷ್ಟೇ.
ಕಾರ್ಡ್, ಪೋಸ್ಟ್ ಕಾರ್ಡ್ ಬರೋವಲ್ಲ ಸರ್, ಆ ಕಾರ್ಡಲ್ಲಿ ಬರೋವು.
ಪೋಸ್ಟ್ ಕಾರ್ಡ್, ಹಾಂ ಹಾಂ ಹಾಂ
ನಾವು ಹೋಗಿ ಓಟ್ ಹಾಕ್ತಿದ್ವಿ, ಅವ್ರಿಗೆಲ್ಲರೂ ಅವರು ಪ್ರಾಂಪ್ಟಾಗಿ ಕೆಲಸ ಮಾಡೋರು. ಈಗ ಬರ್ತಾ ಬರ್ತಾ ಇತ್ತೀಚಿನ ಜನಗಳಲ್ಲಿ ಅವರು ಈ ಕ್ಷೇತ್ರಕ್ಕೆ ನಿಂತ್ಕೊಳ್ತಕ್ಕಂಥವ್ರು ಶಿಕ್ಷಕರೇ ಆಗ್ಬೇಕಾಗಿಲ್ಲ ಅನ್ನೋ ಪಟ್ಟಕ್ಕೆ ರಾಜಕೀಯ ಪಕ್ಷಗಳು ಬಂದಿದ್ದಾವೆ, ಇಂಡಿಪೆಂಡೆಂಟ್ ಆಗು ನಿಂತ್ಕೊಳ್ತಕ್ಕಂಥವು ಬಂದಿದ್ದಾರೆ.
ಹ್ಞೂ ಸರ್ ಹ್ಞೂ ಹ್ಞೂ
ಯಾರು ನಿಂತ್ಕೊಳ್ತಾರೆ ಇಂಡಿಪೆಂಡೆಂಟ್ ಆಗು ಅಥವಾ ರಾಜಕೀಯ ಪಕ್ಷಗಳಲ್ಲೂ ಇವತ್ತು ಅಂದರೆ, ಯಾರು ಹಣ ಬಲ ಇದೆ, ಜಾತಿ ಬಲ ಇದೆ, ಅವರು ಈ ಕ್ಷೇತ್ರಕ್ಕೆ ಬರ್ತಕ್ಕಂಥವೆ.
ಹ್ಞೂ ಹ್ಞೂ
ಇವು ಮಾಮೂಲು ಜನರಲ್ ಎಮ್ ಎಲ್ ಎಗಳನ್ನ ಏನು ನಡೀತಾ ಇದೆ ಅದೇ ಒಂದು ಪ್ಯಾಟ್ರನ್ ಇಲ್ಲಿಗೆ ಬಂದು ಕೂತ್ಬಿಟ್ಟಿದೆ ಸರ್.
ಹ್ಞೂ ಸರಿ, ಇವ್ರಿಗೆ ಲಾಭ ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಈಗ ಲಾಭ ಏನಂಗಾದ್ರೆ ಅಲ್ಲಿ ಇವರು ಗೆದ್ದೋದ್ಮೇಲೆ ವಿಧಾನ ಪರಿಷತ್ತಲ್ಲಿ ಇದ್ದ ಮೇಲೆ ಇವ್ರಿಗೆ ಲಾಭ ಇರ್ಬೇಕಲ್ಲ.
ಹೌದು ಹೌದು, ಎಸ್ ಎಸ್ ಹೌದು ಹೌದು.
ಈಗ ಬಿಸ್ನೆಸ್ ಆಗಿದೆ, ಈಗ ರಾಜಕೀಯ ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಡ್ತದೆ ಅಲ್ವಾ? ಅವ್ರು ಇಷ್ಟೇನೋ ಅಮೌಂಟ್ ಹಾಕ್ತಾರೆ, ಖರ್ಚು ಮಾಡಿರ್ತಾರೆ, ಎಲ್ಲ ಮಾಡ್ತಾರೆ. ಗೆದ್ದೋದ್ಮೇಲೆ ಅದಕ್ಕೆ ಲಾಭ ಬರ್ಬೇಕಲ್ಲ, ರಿಟರ್ನ್ಸು.
ಇವರು ಅದನ್ನ ಅಂದ್ರೆ ಅದರದ ಅನುಭವ ಅಷ್ಟೊಂದು ನಿಲ್ಲ ಅವ್ರು. ಯಾಕಂದ್ರೆ ನಾನು ಒಬ್ಬ ಪರಿಷತ್ ಮೆಂಬರ್ ಆಗಿದ್ರೆ ಹೇಳ್ತಿದ್ದೆ ಅದೇನು ಲಾಭ ಇದೆ.
ಅಲ್ಲ ಅಲ್ಲ ಅಲ್ಲ, ಹಂಗೇನಿಲ್ಲ. ಇಲ್ಲ, ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವೊಬ್ರ ನೀವು ಅವಾಗಲೇ ಹೇಳಿದೆ ಶೆಟ್ರು ಒಬ್ರು ಯಾರು ಕ
ಅದೇ ಸರ್. ಹೌದು, ಪುಡ್ಸಿ ಶೆಟ್ರು ಇದ್ರು, ಕರಂಜಾಳಿ ಸಂಜೀವ್ ಶೆಟ್ರು ಇದ್ರು.
ಕರಂರಳ್ಳಿ ಸಂಜೀವ್ ಶೆಟ್ರು ಹೆಚ್ಚು ಕಮ್ಮಿ ನಾನು ಚಿಕ್ಕವನಿದ್ದಾಗ ಅವರು ಒಂದು ಪಕ್ಷದಿಂದ ಗೆಲ್ತಿದ್ರು.
ಹೌದು, ಎಸ್,
ಆ ಪಕ್ಷದ ಹೆಸರನ್ನು ನಾನು ಹೇಳೋದಿಲ್ಲ, ಯಾಕಂತೇಳಿದ್ರೆ ಈ ಚುನಾವಣೆಯ ಸಂದರ್ಭದಲ್ಲಿ ಆ ಪಕ್ಷದ.
ಹೌದು. ಆ ಬೇಡ, ಪಕ್ಷ ಬೇಡ, ನಾನು ಅದಕ್ಕೆ
ಆದರೆ ಅವರೆಲ್ಲರೂ ನಾನು ನೋಡ್ದಂಗೆ ಬಹಳಷ್ಟು ಜನ ಓಡಾಡಿದ್ದಾರೆ, ನೋಡಿದ್ದಾರೆ.
ಹ್ಮ್ ಹೌದು ಹೌದು ಹೌದು, ನಾನು ನಾನು ನೋಡಿದ್ದೀನಿ.
ನಾನು ಅವ್ರು ನೋಡಿಲ್ಲ ಸತ್ಯವಾಗ್ಲು. ಆದರೆ ಅಂಥವರೆಲ್ಲರೂ ಒಳ್ಳೊಳ್ಳೆಯ ಇದರಲ್ಲಿದ್ದಂಥವ್ರು ಗೆದ್ದು ಜನರಿಗೆ, ರೈತರು, ಇವ್ರಿಗೆ ಯಾರಿಗೆ ನಮ್ಮ ಶಿಕ್ಷಕರಿಗೆ ಕೆಲಸ ಮಾಡಿರೋಂಥವ್ರು ಇವತ್ತು ಬರ್ತಿರೋಂಥವ್ರು ಯಾಕೆ ಅದನ್ನ ಇದು ಮಾಡೋದಕ್ಕಾಗ್ತಿಲ್ಲ?
ಹೌದು ಹೌದು ಹೌದು, ಶಿಕ್ಷಕರಿಗೆ. ಹೌದು.
ಅಥವಾ ಅಂದ್ರೆ ಬಂಡವಾಳ ಹಾಕಿದ್ವಿ ಅಂದ್ರೆ ತೆಗ್ಕೊಳ್ತೀವಿ ಹೋಗ್ಬಿಡ್ತೀವಿ ಅನ್ನೋದೈತ ಹಂಗೆ ಅಂತ?
ಹ್ಮ್ ಸರ್, ಅದು ಏನಾಯ್ತು ಅಂದರೆ ಆ್ಯಕ್ಚುಲಿ ಮುಖ್ಯವಾಗಿ ನಾನು ಈ ಪ್ರತಿನಿಧಿಗಳಿಗಿಂತ ಮೊದಲು ನಮ್ಮ ಶಿಕ್ಷಕರಿಗೆ ಅವೇರ್ನೆಸ್ ಇರಬೇಕು.
ಹಾ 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 ಹಾ
ನನಗೆ ಅವರು ಕೊಡ್ತಕ್ಕಂಥ ಆಮಿಷಗಳು, ಆಸೆಗಳಿಗೆ ಬಲಿಯಾಗ್ದಂಗೆ ನಾನು ಓಟ್ ಹಾಕ್ತೀನಪ್ಪ ಅನ್ನೋಂಥ ಒಂದು ನೇಚರ್ ಬಂದರೆ ಆಟೋಮೆಟಿಕ್ಕಾಗಿ ಕ್ಯಾಂಡಿಡೇಟ್ಗಳು ಏನು ಮಾಡ್ತಾರೆ, ಸುಮ್ಮನೆ ಆಗ್ತಾರೆ.
ಹ್ಞೂ ಹ್ಞೂ ಹಾಂ
ಅವಾಗ ಅವನು ಕ್ಯಾಂಡಿಡೇಟು ಕೂಡ, ನಾನು ಹೇಳೋದು, ಅವನು ಖರ್ಚು ಮಾಡ್ದಲೇ ಗೆಲ್ಸಿದಾರೆ ನನ್ನ ಅಂದಾಗ ಅವನಿಗೆ ಕೃತಜ್ಞತೆ ಇದ್ದೇ ಇರುತ್ತೆ.
ಎಸ್.
ಜೊತೆಗೆ ಶಿಕ್ಷಕರು ಅವನ್ನ ಹಿಡಿದು ಕೇಳ್ತಕ್ಕಂಥ ಒಂದು ನೈತಿಕತೆ ಇರುತ್ತೆ.
ಆ ನೈತಿಕತೆ ಈ ಶಿಕ್ಷಕರೇ ಕಳ್ಕೊಂಡ ಮೇಲೆ ಕೇಳಕ್ಕಾಗಲ್ಲ.
ಕಳ್ಕೊಂಡ ಮೇಲೆ ಅವನ್ನೇನು ಕೇಳ್ತೀರಿ? ಅವನು ಈಗ ನೋಡಿ, ಯಾವುದೇ ವಿಧಾನ ಪರಿಷತ್ ಸದಸ್ಯನ್ನ ನೇರವಾಗಿ ಕ್ವಶನ್ ಮಾಡಿಸ್ತಕ್ಕಂಥ ಕೆಲವೇ ಶಿಕ್ಷಕರಿದ್ದಾರೆ.
ಹ್ಮ್ ಅಂದ್ರೆ ಅವ್ರು ಯಾರು ಆಮಿಷ ಗೊಡ್ಡ ಆಗಿಲ್ಲ, ಹಂಗಾಗಿಲ್ಲ ಮಾತ್ರ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಅವರು ಪರ್ಸೆಂಟೇಜ್ ಎಷ್ಟು? ಹತ್ತರಿಂದ ಹದಿನೈದು ಪರ್ಸೆಂಟ್ ಇದ್ದಾರೆ.
ಏನ್ ಸರ್, ಅಲ್ಲ, ಇಪ್ಪತ್ತ್ ಮೂರು ಸಾವಿರ ಓಟ್ ಹಾಕಿರೋಂಥ ಜಾಗದಲ್ಲಿ ಕೈ ಬೆರಳೆಣಿಕೆ ಎಷ್ಟು ಇವ್ರ ಲೆಕ್ಕ ಶಿಕ್ಷಕರು?
ಅವ್ರ ಓಟಿಂದ ಏನಾಗ್ತದೆ ಓಟ್ಗಳಲ್ಲಿ? ಈ ಶಿಕ್ಷಕರು ಯಾವುದೇ ಕರಪ್ಷನ್ ಇಲ್ಲದೆ ಬಂದು ಅವತ್ತು ಇದು ಉಳಿದ್ರಲ್ಲಿ ಎಲ್ಲರೂ ಸ್ವಚ್ಛ ಇದ್ದಾರೆ ಅಂತ ಹೇಳಲಿಕ್ಕೆ ತಯಾರಿಲ್ಲ ಇವತ್ತಿನ ಕ್ಷೇತ್ರದಲ್ಲಿ, ಬಿಟ್ಬಿಡಿ.
ಹಾ ಇಲ್ಲ ಇಲ್ಲ, ಅದು ಸರಿ, ಅದು ಸರಿ, ಅದು ಸರಿ,
ಇದ್ದಿದ್ರೆ ಇವ್ರು ಯಾರು ಒಳ್ಳೆಯವರು ಅಂತೇಳಿ ಅದು ಮತದಾನ ಮಾಡಿ ಹೋಗ್ತಕ್ಕಂಥವ್ರನ್ನ ನೋಡಿದ್ದೀನಿ ನಾನು.
ಅದೇ ಇದಾರೆ.
ಇವತ್ತಿಗೂ ಇದ್ದಾರೆ, ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ.
ಇಲ್ಲ ಅಲ್ಲ, ನಾವು ಇಡೀ ಶಿಕ್ಷಕರ ಕ್ಷೇತ್ರವೇ ಇದಾಗಿಲ್ಲ ಅಂತ ಹೇಳಲ್ಲ, ಆದ್ರೆ ಇರುವುದ್ರೊಳಗೂ ಕೆಲವು ಜನ ಇದ್ದಾರೆ, ಒಳ್ಳೆ ಶಿಕ್ಷಕರು ಇದ್ದಾರೆ.
ಹಾ, ಹೇಳಕ್ಕಾಗಲ್ಲ, ಇದ್ದಾರೆ. ಆದರೆ ಮೆಜಾರಿಟಿ ಇವು ಪ್ರಜಾಪ್ರಭುತ್ವ ಅಲ್ಲ, ಡೆಮೋಕ್ರಸಿ ಯಾರು ಮೆಜಾರಿಟಿ ಇರುತ್ತೋ ಅವ್ರು ಎಲೆಕ್ಟ್ ಆಗ್ತಾರೆ.
ಹಾ, ಅದೇ ಅದೇ ಡೆಮೋಕ್ರಸಿ ಒಳಗೆ ನಾವೇನು ಮಾಡೋಕ್ಕಾಗಲ್ಲ.
ಇವತ್ತು ಅಂಥ ಪರಿಸ್ಥಿತಿ ಇರೋದ್ರಿಂದ ಅವರಿಗೆ ಬೆಲೆ ಇಲ್ದಂಗಾಗಿದೆ. ಇಂಥದಾಗಿ ಈ ಕ್ಷೇತ್ರ ಬಹಳ ಕೆಟ್ಟೋಗಿದೆ ಅಂತ ನಾನು ಬಹಳ ಖೇದದಿಂದ ಹೇಳ್ತೇನೆ.
ಬಹಳ ಖೇದಕರವಾದ ನೀವು ಹೇಳ್ಬೇಕಾಯ್ತು.
ನಾನು ಮೂವತ್ತ್ಮೂರು ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೀನಿ.
ಹಾ ಸರ್, ಹಾ ಸರ್.
ನಾ ಅವರ ಹಿಂದಿನ ಅನುಭವಗಳನ್ನು ನೋಡಿದ್ದೀನಿ, ಈಗಿನ ಅನುಭವಗಳನ್ನು ನಾನು ನೋಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಬೇಸರ ಆಗುತ್ತೆ ಅಂದರೆ ಅದು ಹೇಳ್ಬಾರ್ದು ಸರ್ ಅಂತ.
ನಿಮಗೆ ಇನ್ನೊಂದು ಪ್ರಶ್ನೆ ಏನಂತೇಳಿ, ಪ್ರಶ್ನೆ ಅನ್ನೋಕ್ಕಿಂತ ಈ ಕಳೆದ ನಾನು ಮೂವತ್ತೈದು ನಲವತ್ತು ವರ್ಷದ ಪತ್ರಿಕೋದ್ಯಮದಲ್ಲಿದ್ದೇನೆ.
ಹಾಂ ಸರ್, ಹೇಳಿ ಸರ್. ಹಾಂ ಸರ್,
ನಾನು ಒಂದ್ಸತಿ ಕ್ಯಾಂಡಿಡೇಟ್ ಹೆಸರು ಹೇಳಲ್ಲ, ಬಟ್ ಒಬ್ರು ಗೆದ್ದರು, ಶಿಕ್ಷಕರ ಕ್ಷೇತ್ರದಿಂದ ಒಬ್ರು ಗೆದ್ದರು.
ಹಾಂ ಓಕೆ ಓಕೆ ಹಾಂ ಸರ್, ಹ್ಞೂ ಸರ್,
ಶಿಕ್ಷಕರೇ ಡ್ಯಾನ್ಸ್ ಮಾಡಿದ್ರು ಸರ್ಕಲಲ್ಲಿ.
ಎಸ್ ಹಂಡ್ರೆಡ್ ಪರ್ಸೆಂಟ್.
ಅಂದರೆ ನಮಗೆ ವಿಷಯವನ್ನು ಹೇಳಿ ಮಕ್ಕಳನ್ನ ವಿದ್ಯಾಭ್ಯಾಸದಲ್ಲಿ ಇದು ಮಾಡುವಂಥ ಶಿಕ್ಷಕರೇ ಇವತ್ತು ಈ ಮಾಮೂಲಾಗಿರ್ಬೋದು ಅಂತ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಕುಣಿತಾರೆ ಅಂತ ಹೇಳಿದ್ರೆ ಇನ್ನು ಆ ಶಿಕ್ಷಣಕ್ಕೆ ಇರ್ಬೋದಂಥ ವ್ಯಾಲ್ಯೂ ಏನು ಅನ್ನೋದ್ರ ಬಗ್ಗೆ ನನಗೆ ಭಾಳ ಬೇಸರ ಆಗುತ್ತೆ.
ಹ್ಞೂ ಹೌದು,
ನೀವು ಹೇಳಿದ್ರೆ ಖೇದಕರ ಸಂಗತಿ ಅಂತ ಹೇಳಿ.
oh yes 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 yes
so ಈ ಈ ವಿಚಾರವನ್ನು ಏನಂತ ಹೇಳಿದ್ರೆ, ನಾನು ನಿಮ್ಗೆ ಹೇಳೋದಂದ್ರೆ ವಿಧಾನ ಪರಿಷತ್ತಲ್ಲಿ ಗೆದ್ದಂಥವ್ರು ಏನು ಈ ಹದಿನೈದು ಶಿಕ್ಷ ಶಿಕ್ಷಕರಿಗೆ ಏನು ಕೆಲಸ ಮಾಡ್ಬೇಕು ಅವರು, ಮೇಜರ್ ಕೆಲಸ ಏನು, ಮತ್ತೆ ಅವರಿಗೆ ಎಷ್ಟು ಅಮೌಂಟ್ ಇರುತ್ತಂತ.
ಹ್ಞೂ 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 ಸಿಕ್ ಹೌದು. ಹ್ಞೂ
ಅಂದರೆ ಒಬ್ಬ ಶಿಕ್ಷಕ ಒಬ್ಬ ಶಾಸಕನಿಗೆ ಇಷ್ಟಂತ ದುಡ್ಡು ಇರುತ್ತೆ, ಇವರಿಗೆ ಎಷ್ಟು ಬರುತ್ತೆ, ಈ ದುಡ್ಡನ್ನು ಅವ್ರು ಏನಕ್ಕೆ ಯೂಸ್ ಮಾಡಬೇಕು?
ಸೇಮ್ ಸೇಮ್ ಸರ್. ನೋಡಿ ಸರ್, ಇಲ್ಲಿ ಎಮ್ ಎಲ್ ಎಗಳಿಗೆ ವಿಧಾನಸಭಾ ಸದಸ್ಯರಿಗೆ ಏನು ಗ್ರ್ಯಾಂಟ್ ಇರುತ್ತೋ ಅದೇ ಗ್ರ್ಯಾಂಟ್ ಇವ್ರಿಗೆ ಇರುತ್ತೆ, ಗ್ರ್ಯಾಂಟ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ
ಆ ಗ್ರ್ಯಾಂಟ್ಗಳನ್ನು ಅವರು ಯೂಸಿಯಲಿ ಶಿಕ್ಷಣ ಸಂಸ್ಥೆಗಳಿಗೆ, ಯಾರಾದ್ರಿಗೂ ಶಿಕ್ಷಣ, ಈಗ ಯಾವುದೋ ಗೌರ್ಮೆಂಟ್ ಹೈಸ್ಕೂಲ್ ಇರ್ಬೋದು, ಏಡೆಡ್ ಹೈಸ್ಕೂಲ್ಸ್ ಇರ್ಬೋದು, ಬಿಲ್ಡಿಂಗ್ಸ್ ಇಲ್ಲ, ಶೌಚಾಲಯ ಇಲ್ಲ, ಅದಕ್ಕೆ ಆ ಅನುದಾನವನ್ನು ಅವ್ರು ಬಳಸ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಬೆಂಚಸ್ ಕೊಡಿಸ್ಬೋದು ಅವರು ಈ ಅಂತ ಈ ಥರ ಅನುದಾನವನ್ನು ಅವರು ಬಳಸ್ಕೋತಾರೆ.
ಹ್ಞೂ
ಅವರು ಯಾರು ವಿಧಾನ ಪರಿಷತ್ ಸದಸ್ಯರು ಶಿಕ್ಷಕರ ಕ್ಷೇತ್ರಕ್ಕೆ ಬಳಸ್ತಾರೆ.
ಸದಸ್ಯರು ಶಿಕ್ಷಕರಿಗೆ, ಹೌದಲ್ವಾ?
ಹೌದೌದು.
ಇನ್ನೊಂದು ಪ್ರಶ್ನೆ ಇದೆ, ಏನಂತ ಹೇಳಿದ್ರೆ ಈ ಗೌರ್ಮೆಂಟ್ ಶಾಲೆಗಳನ್ನು ಚೆಕ್ ಮಾಡಿಬಿಡೋಣ.
ಹಾಂ ಸರ್, ಹೌದು, ಹಾಂ ಸರ್,
ಈಗ ಗೆದ್ದೋಗಿರ್ಬೋದಾದಂಥ ಬಹುತೇಕ ಯಾರೇ ಪಾಪ ವಿಧಾನ ಪರಿಷತ್ ಸದಸ್ಯರಾಗಿರಲಿ, ಯಾರೇ ಆಗಿರಲಿ,
ಹಾಂ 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 ಸದಸ್ಯರು ಯಾರನ್ನೇ ಇರ್ತಾರೆ. ಹೌದು ಹೌದು.
ಅವ್ರಿಗೆ ಬಂದಿರೋ ಏನನ್ನ ಗ್ರಾಂಟನ್ನು ನಾನು ನಿಮಗೆ ಕೇಳ್ತಿಲ್ಲ, ಆ ಗ್ರಾಂಟ್ ಏನಾದರೂ ಈ ಸರ್ಕಾರಿ ಶಾಲೆಗಳಿಗೆ ಕರೆಕ್ಟಾಗಿ ಯುಟಿಲೈಸ್ ಮಾಡಿದ್ರೆ ಯುಟಿಲೈಸ್ ಮಾಡಿದ್ರೆ ಆ ಶೌಚಾಲಯ, ಕುಡಿಯೋಕೆ ನೀರು, ಆ ಯಾವುದೇ ಇರ್ತಿರ್ಲಿಲ್ಲ.
ಹಾಂ ಸರ್, ಹಾಂ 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 ಹ್ಞೂ ಮಾಡಿದ್ರೆ ಹ್ಞೂ ಹೇಳಿ ಗೊತ್ತಾಗ.
ಈಗ ಬಹುತೇಕ ಇನ್ನೂ ಒಂದು ಅಪವಾದ ಏನಂತ ಹೇಳಿದ್ರೆ, ಬಹುತೇಕ ವಿಧಾನ ಪರಿಷತ್ತಿನ ಸದಸ್ಯರು ಯಾರ್ಯಾರು ಇರ್ತಾರೋ ಅವರು ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕೊಟ್ಬಿಡ್ತಾರೆ.
ಹ್ಞೂ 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 ಎಸ್ ಎಸ್ ಇದು ಇನ್ನೊಂದು ಏನಾಗಿದೆ ಅಂದರೆ ಸರ್, ಈಗ ಅವ್ರಿಗೆ ವೋಟರ್ಸ್, ಈಗ ನೀವು ಹೇಳಿದ ಪ್ರಶ್ನೆಯಲ್ಲಿ ಒಂದು ಏನು ಅಂದರೆ ಅವ್ರ ವೋಟರ್ಸ್ ಯಾರು?
ಇದು ಎಷ್ಟು ಸರಿ ಅಂತ? ಹ್ಮ್ ಹ್ಮ್ ಹ್ಮ್
ಈಗ ವಿಧಾನಸಭಾ ಸದಸ್ಯರಿಗೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿನ ಇರ್ತಕ್ಕಂಥ ಏನು ಪ್ರತಿಯೊಬ್ಬ ನಾಗರಿಕನು ವೋಟರ್ಸು.
ಹ್ಮ್ ಅದೇ.
ವಿಧಾನ ಪರಿಷತ್ ಅದ್ರಾಗೂ ಶಿಕ್ಷಕರ ಕ್ಷೇತ್ರದ ವೋಟರ್ಸ್ ಯಾರು? ಅನ್ಏಡೆಡ್ ಸ್ಕೂಲ್ನವ್ರ ವೋಟರ್ಸ್, ಏಡೆಡ್ ಸ್ಕೂಲ್ನವ್ರ ವೋಟರ್ಸ್, ಗೌರ್ಮೆಂಟ್ ಸ್ಕೂಲರ್ ವೋಟರ್ಸ್, ಇಂಜಿನಿಯರಿಂಗ್ ಕಾಲೇಜ್ನವ್ರ ವೋಟರ್ಸ್, ಮೆಡಿಕಲ್ ಕಾಲೇಜ್ನವ್ರ ವೋಟರ್ಸ್, I T I ಕಾಲೇಜ್ನವ್ರ ವೋಟರ್ಸ್ ಮತ್ತು ನರ್ಸಿಂಗ್ ಕಾಲೇಜ್ನವ್ರ ವೋಟರ್ಸ್, ಬಿ ಎಡ್ ಕಾಲೇಜ್ನವ್ರ ವೋಟರ್ಸ್.
ಹ್ಮ್ ಹಾಂ ಹಾಂ ಓ ಹ್ಮ್ ಪಾಪ, ಮತ್ತೆ ಏನು ಮಾಡೋಕ್ಕಾಗತ್ತೆ?
ಅವರ ಕ್ಷೇ ಅನುದಾನವನ್ನು ಮತ್ತೆ ಯಾವ್ದಕ್ಕೆ ಹಾಕ್ಬೇಕು? ಇನ್ನೊಂದು ಗೌರ್ಮೆಂಟ್ ಶಾಲೆಗೆ ಇವರ ಅನುದಾನ ಕಡಿಮೆ ಅಂತದ್ದು ನೀವು ಹೇಳಿದಂಥದ್ದು ಮಾತು.
ಹಾಂ ಹಾಂ
ಅದು ಸಹಜವಾಗಿ ಏನಾಗ್ತದೆ ಅಂದರೆ, ಒಂದು ಈ ಸರ್ಕಾರಿ ಶಾಲೆಗಳಿಗೆ ಸರ್ಕಾರದಿಂದ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ S S A R M S A ಅಡಿಯಲ್ಲಿ ಸಾಕಷ್ಟು ಅನುದಾನ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಈ ಏಡೆಡ್ ಹೈಸ್ಕೂಲ್ಸ್ ಏನಿದಾವೆ, ಏಡೆಡ್ ಹೈಸ್ಕೂಲ್ಸ್ಗೆ ಗೌರ್ಮೆಂಟ್ ಅನುದಾನ ಇಲ್ಲ.
ಹೌದು, ಇಲ್ಲ. ಹಾಂ ಹಾಂ ಹಾಗಾಗಿ ಇವ್ರಿಗೆ
ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಆದಷ್ಟು ಈ ವಿಧಾನ ಪರಿಷತ್ ಸದಸ್ಯರನ್ನ ಹಿಡ್ಕೊಂಡು ಏನಾರ ಮಾಡಿ ಸ್ವಲ್ಪ ಅವ್ರಿಗೆ ಅನುದಾನವನ್ನ ಹಾಕ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ.
ಅಲ್ಲ,
ಈ ಸರ್ಕಾರಿ ಶಾಲೆಯಲ್ಲಿ ಆರ್ ಎಂ ಎಸ್ ಎ ಡಿಯಲ್ಲಿ ಸಾಕಷ್ಟು ಅನುದಾನ ಇದೆ, ಅವ್ರ ಮೇಂಟೆನೆನ್ಸ್ ಸರಿ ಇಲ್ಲ ಅಷ್ಟೇ ಅಷ್ಟೇ.
ಅದೇ ಮೇಂಟೆನೆನ್ಸ್ ಸರಿ ಇಲ್ಲ ಅನ್ನೋದು ಬಿಟ್ಟರೆ
ಈಗ ಶೌಚಾಲಯ ಇದಾವೆ, ನೀರಿಲ್ಲ, ಏನ್ ಬಳಸ್ತಾರೆ ಶಾಲೆಯಲ್ಲಿ?
ಹಾಂ ನೀರಿಲ್ಲ,
ಅದಕ್ಕೆ ನೀರಿನ ವ್ಯವಸ್ಥೆ ಆಗ್ಬೇಕಾ?
ಅದೇ.
ಅದಾಗ್ತಾ ಇಲ್ಲ.
ಅಲ್ಲ, ನೀವು ಒಬ್ಬ ಶಿಕ್ಷಕರಾಗಿ ನಮ್ಮ ಜೊತೆಗೆ ಇಷ್ಟು ತನಕ ಹಂಚ್ಕೊಂಡ್ರಿ.
ಹ್ಮ್
ನನಗೆ ಭಾಳ ಭಾಳ ವಿಷಯ ಏನಂತೇಳಿದರೆ, ಏನಾದರೂ ಇವತ್ತು ನೆಕ್ಸ್ಟು ಯಾರೇ ಗೆಲ್ಲಿ ಯಾರೇ ಗೆಲ್ಲಿ ಸಾಧ್ಯವಾದಷ್ಟು ಅವ್ರು ಗೆದ್ದಂಥವ್ರು ಈಗ ಅನುದಾನ ಬ ಸರ್ಕಾರದಿಂದ ಅನುದಾನ ಬರ್ಬೋದಂಥ ಶಾಲೆಗಳಿಗೆ ಅವರು ಕೊಡುವುದಕ್ಕಿಂತನೂ ಹೆಚ್ಚಾಗಿ ಹೆಚ್ಚಾಗಿ ನನ್ನ ಒಂದು ಕಳಕಳಿ ಮನವಿ ಏನಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿರ್ಬೋದಂತ ಜಾಸ್ತಿ ಡೆವಲಪ್ ಮಾಡಿದರೆ ಇನ್ನೂ ಸ್ವಲ್ಪ ಇದಾಗ್ಬೋದು.
ಹೌದು ಸರ್, ಯಾರಾಗಿಲ್ಲ ಸರ್. ಹ್ಞೂ ಹಾಂ ಹೆಚ್ಚಾಗಿ ಹೆಚ್ಚಾಗಿ ಹೌದು, ಎಸ್ ಎಸ್, ಹಾಂ ಹಾಂ ಸರ್, ಹೌದು ಹೌದು,
ಆದರೆ ಅದಕ್ಕೆಲ್ಲದಕ್ಕಿಂತನೂ ಗೆಳೆಯರೆ, ನಾನು ಸರ್ ಹತ್ರ ಮತ್ತು ಮಾತಾಡ್ತಾ ಕೇಳಿದ್ದೇನೆ ಅಂತ ಹೇಳಿದ್ರೆ, ಶಿಕ್ಷಕರು ಇವತ್ತು ತಾವು ಬೇರೆ ಯಾವುದೇ ಆಮಿಷಗಳಿಗೆ ಒಳಗಾಗ್ದಲೆ ಒಳ್ಳೆಯ ವ್ಯಕ್ತಿಯನ್ನು ಗೆಲ್ಸೋದಕ್ಕೆ ಪ್ರಯತ್ನ ಪಡಿ.
ಹ್ಞೂ ಹಾಂ ಅಯ್ಯೇ
ಅದು ಯಾರಿಗೆ ಅನ್ನ ಓಟ್ ಹಾಕಿ, ಆದರೆ ಶಿಕ್ಷಕರು ಇಡೀ ಸಮಾಜವನ್ನು, ಇಡೀ ಮಕ್ಕಳನ್ನು ಏನು ತಯಾರು ಮಾಡುವಂಥವ್ರವರು, ಅವ್ರಿಗೆ ನಾವು ಇದು ಕೊಡ್ಬೇಕಂತ ಹೇಳ್ತಾ ಇಷ್ಟೋ ತನಕ ಹಾಂ ಹಾಂ
ಸರ್, ನಂದು ಅದೇ ಸರ್, ಇದ್ರ ಮೂಲಕ ನನ್ನ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಶಿಕ್ಷಕರಲ್ಲಿ, ದಯವಿಟ್ಟು ಯಾವುದೇ ಆಮಿಷ, ಜಾತಿ, ಎಂಡ ಹಂಡ ಇವು ಯಾವಕ್ಕೂ ಬಲಿಯಾಗಬೇಡಿ.
ಹಾಂ ಹ್ಞೂ
ದಯವಿಟ್ಟು ನಿಮ್ಮ ಭವಿಷ್ಯವನ್ನು ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ನಿಮ್ಮ ಏನು ನಮ್ಮ ಟೀಚರ್ಸ್ ಫ್ಯಾಕಲ್ಟಿಗೆ ಈ ಮನುಷ್ಯ ಅನುಕೂಲ ಮಾಡಿಕೊಡ್ತಾನೆ, ನಮ್ಮ ಜೊತೆಗೆ ಇರ್ತಾನೆ, ನಮ್ಮ ಸಮಸ್ಯೆಗಳಿಗೆ ಭಾಗಿಯಾಗ್ತಾನೆ, ಯಾವುದೇ ಕರಪ್ಷನ್ ಇಲ್ದಲೇ ನಡ್ಕೊಳ್ತಾನೆ ಅಂತ ವ್ಯಕ್ತಿಯನ್ನು ದಯವಿಟ್ಟು ಆರಿಸಿ, ಯಾವುದಕ್ಕೆ ಬಲಿಯಾಗಬೇಡಿ ಅಂತ ಈ ಮೂಲಕ ನಾನು ಭಾಳ ಮನವಿಯನ್ನು ನಿಮ್ಮ ವಿನಯಪೂರ್ವಕವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್.
ಹ್ಞೂ ಭಾಳ ಒಳ್ಳೆ ಮಾತು ಹೇಳಿದ್ರು ಮಾಸ್ಟ್ರು.
ಹ್ಞೂ
ಆದರೆ ಶಿಕ್ಷಕರಲ್ಲಿ ಇನ್ನು ಮುಂದೆ ಆಗಲಿ ಬರ್ಬೋದಂತ ಈಗ ನಾಲ್ಕನೇ ತಾರೀಕು ಮೂರನೇ ತಾರೀಕು ಚುನಾವಣೆ ಇದೆ.
ಹೌದು ಸರ್, ಮುಂದೆ ಎಲೆಕ್ಷನ್ ಬರ್ ಮೂರನೇ ತಾರೀಕಿದೆ ಸರ್. ಹೌದು ಸರ್, ಹೌದು ಸರ್.
ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಶಿಕ್ಷಕರ ಜೊತೆಗೇನೆ ಮಕ್ಕಳನ್ನೂ ಒಳ್ಳೆಯ ದಾರಿಗೆ ತರಬಹುದಂಥ ಶಿಕ್ಷಕರೇ ದಾರಿ ತಪ್ಪಿದರೆ ಇನ್ಯಾರಿಗೆ ಹೇಳಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್.
ಹಾಂ ಹೌದು ಸರ್, ಭಾಳ ಖೇದದ ಸಂಗತಿ ಅದು.
ಅಲ್ಲಿ ನಮ್ಮಲ್ಲಿ ಅದೇ ನಮ್ಮಲ್ಲಿ ಒಂದು ಗಾದೆ ಇದೆ, ದಯವಿಟ್ಟು ಅದನ್ನು ಸ್ವಲ್ಪ ಮ್ಯೂಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ ನಾನು.
ಹೌದು.
ಕಾರಣ ಏನಂತ ಹೇಳಿದ್ರೆ, ಅದೇನೋ ಮಾಸ್ಟ್ರು ನಿಂತ್ಕೊಂಡ್ರೆ ಅದೇನೋ ಇದು ಮಾಡಿದ್ರೆ ಮಕ್ಕಳು ಅದೇನೋ ಓಡಾಡ್ತಾ ಏನೋ ಮಾಡಿದ್ರು ಅನ್ನಂಗೈತೆ.
ಹಾ ಹುಡುಗರು ಓಡಾಡ್ತಾ. ಹೌದು
ಸೊ ಸಾಕು, ಇಲ್ಲಿ ತನಕ ಇಷ್ಟೋ ತನಕ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ ನಮ್ಮ ವೆಲ್ಕ ಇದನ್ನು ಏನೋ ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮನ ಮುಗಿಸೋಣ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಅವ್ರ ಜೊತೆಗೆ ನಮಸ್ಕಾರ ಮಾಡ್ತಾ ನಮಸ್ಕಾರ ಸರ್.
ಸರ್, ನಮಸ್ತೆ, ವಂದನೆಗಳು, ವಂದನೆಗಳು ಸರ್, ವಂದನೆಗಳು ಸರ್.
ಶರಣು ಶರಣ ಶರಣು ಶರಣ.